SNC all in one ಚಾನೆಲ್ನ ಇನ್ನೊಂದು ಹೊಸ ವಿಡಿಯೋಗೆ ಸ್ವಾಗತ. Kannada subhashitagalu, ಸ್ವರಚಿತ ಸುಭಾಷಿತಗಳು ಇವು. ಸುಭಾಷಿತಗಳನ್ನು ಓದಿ ಸುಮ್ಮನೆ ಇರಬೇಡಿ. ದಯಮಾಡಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ ಹಾಗೂ ಲೈಕ್ ಕೊಡೋದನ್ನು ಮರಿಲೇಬೇಡಿ. ಸ್ನೇಹ ಅನ್ನೋದು ಬರೀ ಬಾಯಿ ಮಾತಲ್ಲಿ ಆಡಿ ತೋರಿಸೋದಲ್ಲ, ಸಂಕಷ್ಟದ ಸಮಯದಲ್ಲಿ ಕರೆಯದೇ ಬಂದು ಸಹಾಯ ಹಸ್ತ ನೀಡಿ ಜೊತೆಗಿರೋದು. ಯಾರ ಮೇಲೆ ಎಂತಹ ಸಂದರ್ಭದಲ್ಲಿಯೂ ಜೊತೆಗಿದ್ದಾರೆ ಎಂಬ ನಂಬಿಕೆ ಇಡಬಹುದೋ ಅಂತಹವರು ಮಾತ್ರ ಸ್ನೇಹಿತರು ಎಂದು ಕರೆಸಿಕೊಳ್ಳುತ್ತಾರೆ. ಯಾರೂ ನಮ್ಮನ್ನು ಇಷ್ಟಪಡುತ್ತಿಲ್ಲ ಅಂತ ಬೇಸರ ಪಡಬೇಡಿ. ಈ ಪ್ರಪಂಚದಲ್ಲಿ ಎಲ್ಲರೂ ಇಷ್ಟಪಡುವ ಒಂದೇ ಒಂದು ವಿಷಯವೆಂದರೆ ಹಣ ಮಾತ್ರ. ಸಾಲ ಕೊಟ್ಟ ಮನುಷ್ಯ ಸಾಲ ಪಡೆದುಕೊಂಡವನ ಮನೆಗೆ ಅಲೆದು ಅಲೆದು ಸುಸ್ತಾಗುವುದು ಸರ್ವೇ ಸಾಮಾನ್ಯ. ಬಡ್ಡಿಯ ಆಸೆಗೆ ಸಾಲ ಕೊಟ್ಟು ಜೀತದಾಳಾಗಬಾರದು. ಯಾರೂ ನಮ್ಮನ್ನು ಸದಾಕಾಲ ನೆನಪಿಸಿಕೊಳ್ಳುವುದಿಲ್ಲ ಎಂದು ಚಿಂತಿಸಬಾರದು. ಕತ್ತಲೆ ಇದ್ದಾಗ ಮಾತ್ರ ಬೆಳಕಿನ ನೆನಪಾಗುವುದು ಎಂಬ ಜ್ಞಾನ ನಮಗಿರಬೇಕು. ಒಬ್ಬ ಉತ್ತಮ ಸ್ನೇಹಿತ ಜೊತೆಯಲ್ಲಿ ಇದ್ದರೆ 100 ವೈದ್ಯರು ಜೊತೆಯಲ್ಲಿ ಇದ್ದಂತೆ. ಮಾನಸಿಕ ಹಾಗೂ ದೈಹಿಕ ತೊಂದರೆಗಳಿಂದ ಪಾರು ಮಾಡುತ್ತಾನವನು. ಮಾನ ಎನ್ನುವುದು ಮಾನವನಿಗೆ ಭೂಷಣ, ಸ್ವಾಭಿಮಾನ ಎನ್ನುವುದು ಕಿರೀಟ, ಆತ್ಮಾಭಿಮಾನ ಎನ್ನುವುದು ಉಸಿರು. ಇವನ್ನು ತೊರೆದು ಬಾಳಬಾರದು. ಬಗ್ಗಿದರೆ ತುಳಿಯುವುದು ಜಗದ ಹುಟ್ಟುಗುಣ. ಯಾವಾಗ ಬಗ್ಗಬೇಕು, ಯಾವಾಗ ತಲೆ ಎತ್ತಬೇಕು ಎಂಬ ಅರಿವು ನಮಗಿರಬೇಕು. ತಪ್ಪು ಮಾಡಿದವರು ಸಿಕ್ಕಿ ಬೀಳುವವರೆಗೆ ಅತೀ ಒಳ್ಳೆಯವರಂತೆಯೇ ನಡೆದುಕೊಳ್ಳುತ್ತಾರೆ. ತಪ್ಪು ಹೊರ ಬೀಳುವವರೆಗೆ ಮಾತ್ರ ಅವರಿಗೆ ಬೆಲೆ ಇರುತ್ತದೆ. ನಿಜವಾದ ಪ್ರೀತಿ, ಸ್ನೇಹ, ಸಂಬಂಧಗಳು ಎಂತಹ ಪರಿಸ್ಥಿತಿಯಲ್ಲಿಯೂ ಬದಲಾಗುವುದಿಲ್ಲ. ಹೆಚ್ಚು ಹೆಚ್ಚು ಪರೀಕ್ಷೆಗೆ ಒಳಪಟ್ಟಷ್ಟು ಗಟ್ಟಿಯಾಗುತ್ತವೆ. ಅಂತಸ್ತನ್ನು ನೋಡಿ ಮಣೆ ಹಾಕುವವರನ್ನು ಎಂದೂ ನೆಚ್ಚಿಕೊಳ್ಳಬಾರದು. ಅವರಿಂದ ಸದಾಕಾಲ ಅವಮಾನಕ್ಕೆ ಒಳಗಾಗಬೇಕಾಗುತ್ತದೆ. ಎಲ್ಲಿಯವರೆಗೆ ನಮ್ಮನ್ನು ನೋಯಿಸುವವರಿರುತ್ತಾರೋ ಅಲ್ಲಿಯವರೆಗೆ ಬರೀ ಬುದ್ಧಿಯ ಮಾತನ್ನು ಮಾತ್ರ ಕೇಳಬೇಕು. ಇಲ್ಲದಿದ್ದರೆ ಜೀವನ ಪರ್ಯಂತ ನಾವು ಅಳುತ್ತಲೇ ಇರಬೇಕಾಗುತ್ತದೆ. ವಜ್ರದಂತೆ ಕಠಿಣವಾಗಿರುವುದು ಎಂದರೆ ಕ್ರೂರಿಯಾಗಿರುವುದು ಎಂದಲ್ಲ. ಎಂತಹ ಕಠಿಣ ಸಂದರ್ಭದಲ್ಲಿಯೂ ವಿವೇಚನೆ ಕಳೆದುಕೊಳ್ಳದೆ ಕರ್ತವ್ಯ ನಿರ್ವಹಿಸುವುದು ಎಂದರ್ಥ. ವಿಶ್ರಾಂತಿ ಪಡೆಯುವುದು ಎಂದರೆ ಕೈಕಟ್ಟಿ ಸುಮ್ಮನೆ ಕುಳಿತುಕೊಳ್ಳುವುದಲ್ಲ, ಮಾಡುತ್ತಿರುವ ಕಾರ್ಯದ ಏಕತಾನತೆಯಿಂದ ಹೊರಬರುವುದು ಎಂದರ್ಥ. ಇಟ್ಟ ನಂಬಿಕೆ ಕಳೆಯುವಂತೆ ನಡೆದುಕೊಳ್ಳುವುದು ನಂಬಿದ ವ್ಯಕ್ತಿಗೆ ಮಾಡುವ ಮಹಾಮೋಸ ಎನಿಸಿಕೊಳ್ಳುತ್ತದೆ. 1ರಿಂದ 10ನೇ ತರಗತಿಯವರೆಗೆ ಓದುತ್ತಿರುವ ಮಕ್ಕಳಿಗೆ ಈ ಸುಭಾಷಿತಗಳು ಅವರ ಶಿಕ್ಷಣಕ್ಕೆ ಹೆಚ್ಚು ಒತ್ತನ್ನು ಕೊಡುತ್ತವೆ. ಇವು ಸ್ವರಚಿತ ಕವನಗಳು. ವಿಡಿಯೋವನ್ನು ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ವಿಡಿಯೋವನ್ನು ತಪ್ಪದೇ ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರಗಳು.